Hello guys, welcome back to my YouTube channel. ಏನಿದು, ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ಈ ಶಾಪಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನೊಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ನಾವು ಹೋಗ್ತಾ ಇದ್ದೇವೆ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಆಗಿದೆ ಅಂತ. ಈಗ ನಾವು ಇಲ್ಲಿಗೆ ರೀಚ್ ಆದ್ವಿ ಗೈಸ್. ನೋಡುವ ಯಾವ ಥರ ಎಲ್ಲ ಬಟ್ಟೆ ಸಿಗ್ತದೆ ಅಂತ, ಏನಾಗ್ತದೆ ಅಂತ ನೋಡುವ. ತುಂಬ ರಶ್ ಇತ್ತು. ಮೊದಲಿಗೆ ನಾವು ನನ್ನ ಮಗನಿಗೆ ಬಟ್ಟೆ ನೋಡುವ ಅಂತ ನೋಡ್ತಾ ಇದ್ದೀನಿ. ನೋಡಿ, ತುಂಬ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಆದರೆ ತುಂಬ ಅಂದರೆ ತುಂಬ ರಶ್ ಇತ್ತು, ಸರಿಯಾಗಿ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ. ನಿಮ್ಮದೆಲ್ಲ ಈ ಶಾಪಿಂಗ್ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಶಾಪಿಂಗ್ ಆಯಿತಾ, ಇನ್ನು ಆಗಬೇಕಾ? ಇನ್ನು ಹಬ್ಬ ಹತ್ರ ಹತ್ರ ಬರುವಾಗ ಹೋದರೆ ಸರಿಯಾಗಿ ನೋಡ್ಲಿಕ್ಕೆ ಕೂಡ ಆಗೋದಿಲ್ಲ, ಸರಿಯಾಗಿ ಚಾಯ್ಸ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ.
ನೆಕ್ಸ್ಟ್ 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 ಬರ್ತದೆ.
ಬೇರೆ ಪ್ಯಾಟರ್ನ್. ದಲಮ ಕ್ವಾಲಿಟಿನಲ್ಲಿ ಉಂಟಾ? ಇದು ಚಂದ ಉಂಟು, ಇದು ನಲ್ಲ ಉಂಟು.
ಇದು
ಸೇಮ್.
Same same.
Same jeans ಚಡ್ಡಿ ಉಂಟಲ್ಲೇ? ಏದಾವು?
ಇದು.
ಇಲಾಗ ಮತ್ತೆ.
ಹೆಂಗಂತೆ ಅದು? ಅದೇಂದ್ರಿ? ಏದು ಮಾದು? ಏದು? ಹೌದಾ? ಏನದು? ಮಾದು. ಅಂತೆ. ಮಾಜೆ ಮಾಜೆ.
ಮಗುವಿಗೆ ಬಟ್ಟೆ ಸೆಲೆಕ್ಷನ್ ಮಾಡಿ ಆಯಿತು ಗಾಯ್ಸ್. ಈಗ ನನ್ನ ಮಗಳಿಗೆ ಬಟ್ಟೆ ತೆಗೆಯುವ ಅಂತ ಹೋಗಿದ್ದೇವೆ. ತುಂಬ ಹೊತ್ತು, ತುಂಬ ಟೈಮ್ ಅಲ್ಲೇ ತುಂಬ ಟೈಮ್ ಆಯಿತು. ಮತ್ತು ಹೆಣ್ಮಕ್ಳಿಗೆ ಸ್ವಲ್ಪ ಬಟ್ಟೆ ಚಾಯ್ಸ್ ಮಾಡೋದಂದರೆ ಸ್ವಲ್ಪ ಟೈಮೇ ಆಗುತ್ತೆ. ಅವಳಿಗೊಂದು ಲೈಕ್ ಆಗ್ತಾ ಇರಲಿಲ್ಲ. ಹಾಗೆ ತುಂಬ ಹುಡುಕಿ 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 ಫೈನಲ್ ಒಂದು ಮಾಡಿದ್ವಿ.
ಇದೊಮ್ಮೆ.
ಇಲ್ಲ, ಬೇಡ. ಇದು ಎಷ್ಟು ನಾನು ಟ್ರೈ ಮಾಡ್ತೇನೆ. ಅದರಲ್ಲಿ ತೆಗಿತೇನೆ.
ಯಾವುದು, ನಾಲ್ಕಾ? ಮೂರು ಮೂರು. ಅಲ್ಲ, ಇದು ಬೇಡ ಅಲ್ಲ?
ಅದು ಬೇಡ.
ಇದು ಮೂರು.
ಇದು.
ತಕೊಂಡು ಹೋಗಿ ಆಯ್ತಾ? ಮೂರೊಮ್ಮೆ ಹಾಕಿ ನೋಡಿ. ಅದು ನಿಮ್ಮದೇ.
ಫೈನಲಿ ಶಾಪಿಂಗ್ ಎಲ್ಲ ಆಯಿತು ಗೈಸ್. ಇನ್ನು ನಾವು ಬಿಲ್ಲಿಂಗ್ ಮಾಡ್ತಾಯಿದ್ವಿ. ಇನ್ನು ಶಾಪಿಂಗ್ ಆಗಿ ಹೊರಡುದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.